ಅವರೆಲ್ಲ ಊಟ ಮಾಡಿ ನೆಮ್ಮದಿಯಿಂದ ಮಲಗಿದ್ರು. ಆದ್ರೆ ಮಧ್ಯರಾತ್ರಿ ಮನೆಯ ಮೇಲೆ ಕಿಡಿಗೇಡಿಗಳು ಅಟ್ಯಾಕ್ ಮಾಡಿದ್ದಾರೆ. ಮನೆಯಿಂದ ಯಾರೂ ಹೊರಗಡೆ ಬಾರದಂತೆ ಇದ್ದ ಒಂದು ದಾರಿಯನ್ನು ಕೂಡ ಸಿಮೆಂಟ್ ಗೋಡೆಯಿಂದ ಕಟ್ಟಿ ಲಾಕ್ ಮಾಡಿದ್ದಾರೆ. ಹಾಗಾದ್ರೆ ಯಾರು ಆ ಕಲ್ಲು ತೂರಾಟ ಘಟನೆ ನಡೆದಿದ್ದಾದ್ರೂ ಎಲ್ಲಿ? ಹಾಗೆ ಈ ವಿಷಯದ ಕುರಿತಾಗಿ ಇನ್ನಷ್ಟು ಮಾಹಿತಿ ಇಲ್ಲಿದೆ, check this out.
ಏಕಾಏಕಿ ಮನೆ ಮೇಲೆ ಕಲ್ಲು ತೂರಾಟ, ಮನೆ ಮಂದಿ ಪರದಾಟ. ಸಿಮೆಂಟ್ ಬ್ಲಾಕ್ನಿಂದ ಮನೆ ಗೋಡೆ ಲಾಕ್ ಮಾಡಿದ ಕಿರಾತಕರು. ಚಲ್ಲಾಪಿಲ್ಲಿಯಾಗಿ ಬಿದ್ದಿರುವ ಕಲ್ಲುಗಳು, ಆತಂಕದಲ್ಲಿ ಮನೆಯ ಹೊರಗೆ ಕುಳಿತಿರುವ ನಿವಾಸಿಗಳು, ನಾಲ್ಕು ಕಡೆ ಕ್ಲೋಸ್ ಆಗಿ ಜೈಲಿನಂತಿರುವ ಗೋಡೆಗಳು, ಮನೆಯ ಆವರಣಕ್ಕೆ ಬರಲು ಇರೋ ಚಿಕ್ಕದಾದ ಜಾಗ, ಇದೆಲ್ಲ ಕಂಡು ಬಂದಿದ್ದು ಮಹದೇವಪುರ ವಲಯದ ಹೂಡಿಯಲ್ಲಿ. ಹೌದು, ಇದು ಹೂಡಿಯಲ್ಲಿರುವ ಕುಟುಂಬ. ಅಪ್ಪ, ಅಮ್ಮ, ಮಕ್ಕಳು ಕಳೆದ 40 ವರ್ಷಗಳಿಂದ ಅದೇ ಮನೆಯಲ್ಲಿ ವಾಸವಾಗಿದ್ರು. ಆದ್ರೆ ಮನೆಗೆ ಬರಲು ಇದ್ದ ದಾರಿ ಕೂಡ ಕ್ಲೋಸ್ ಆಗಿದೆ. ದಾರಿ ಕೊಡಿ ಅಂತ ದಿನ ಪೊಲೀಸ್ ಸ್ಟೇಷನ್ ಮೆಟ್ಟಿಲು ಏರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದರೆ ಇದಕ್ಕೆ ಯಾವುದೇ ರೀತಿಯ ರೆಸ್ಪಾನ್ಸ್ ಸಿಕ್ಕಿರಲಿಲ್ಲ. ಆದರೆ ನಿನ್ನೆ ಮಧ್ಯರಾತ್ರಿ ಇದೇ ರಸ್ತೆ ವಿಚಾರಕ್ಕೆ ಈ ಕುಟುಂಬದ ಮೇಲೆ ಕೆಲ ಕಿಡಿಗೇಡಿಗಳು ಅಟ್ಯಾಕ್ ಮಾಡಿದ್ದಾರೆ. ಕಲ್ಲುಗಳಿಂದ ಮನೆಯ ಮೇಲೆ ತೂರಾಟ ನಡೆಸಿ ಮನೆಗೆ ಬರಲು ಇದ್ದ ದಾರಿಯನ್ನ ಕ್ಲೋಸ್ ಮಾಡಿದ್ದಾರೆ. ಮನೆ ಮಂದಿ ಗೇಟ್ನಿಂದ ಹೊರ ಹೋಗಲು ಆಗದೆ ಪರದಾಟ ನಡೆಸಿದ್ದಾರೆ.
ಆ ಕಲ್ಲುಗಳು ಅಂದ್ರೆ ಭಯಂಕರವಾಗಿ ಬೀಳ್ತಾ ಇತ್ತು. ಅದು ಆಲ ಬ್ಲಾಕ್ಸ್ಗಳು ಕಲ್ಲುಗಳು ಅದು. ನಾನು ನಮ್ಮ ಯಜಮಾನ್ರಿಗೆ 65 ವಯಸ್ಸು, ನನಗೆ 60 ವಯಸ್ಸು. ನಮ್ಮ ಮಗ ಇದ್ರು, ಚಿಕ್ಕ ಮಗ. ನಾವು 3 ಜನ ಮಕ್ಳಿದ್ದೋ. ಮಕ್ಳೆಲ್ಲ ಕೆಲ್ಸಕ್ಕೆ ಹೋಗಿದ್ರು, ನೈಟ್ ಡ್ಯೂಟಿಗೆ ಹೋಗಿದ್ರು. ಬೆಳಗ್ಗೆ ಒಳಗಡೆ ಬರಕ್ ಆಗ್ತಾ ಇಲ್ಲ. ಆ ಥರ ಆಗಿ ಅಮ್ಮ ಬಾಕ್ಲಾಕ್ಬಿಟ್ಟಿದ್ದಾರೆ, ಹೆಂಗ್ ಬರ್ತೀರಾ ಅಲ್ಲೇ ಇರಿ ಅಂತಂತೇಳಿ ಮಕ್ಳೆಲ್ಲ ನಮ್ಗೆ ಧೈರ್ಯ ತುಂಬಿಸಿದ್ದಾರೆ. ನಮ್ಮ ಯಜಮಾನ್ರು ಹಾರ್ಟ್ ಪೇಷಂಟು, ಅದ್ರಲ್ಲೂ ನಾವು ಎಷ್ಟು ಕಷ್ಟ ಇದೆ ನಮ್ಗಿಲ್ಲಿ.
ಇನ್ನು ಮನೆಯಲ್ಲಿ ಮಕ್ಕಳು ಯಾರೂ ಇರಲಿಲ್ಲ. ಎರಡು ಹಿರಿಜೀವಗಳು ಮಾತ್ರ ಮನೆಯಲ್ಲಿದ್ರು. ಮನೆಯ ಮಾಲೀಕನಿಗೆ ಹೃದಯ ಸಂಬಂಧಿ ಕಾಯಿಲೆ ಇದೆ. ಇಂತಹ ಸಂದರ್ಭದಲ್ಲಿ ಈ ರೀತಿಯ ಘಟನೆಯಾಗಿರೋದು ಎಲ್ಲರ ಎದೆ ಬಡಿತ ಜೋರು ಮಾಡಿದೆ. ಇನ್ನು ರಾತ್ರಿ ಯಾರೂ ಮನೆಯಿಂದ ಹೊರಬಂದಿಲ್ಲ. ಬೆಳಗ್ಗೆ ಮನೆಗೆ ಹಾಲು ತರಲು ಸಹ ಕಷ್ಟವಾಗಿದೆ. ಇನ್ನು ಸ್ಥಳಕ್ಕೆ ಬಂದಿದ್ದ ಪೊಲೀಸರೇ ಹಾಲು ಮತ್ತು ತರಕಾರಿ ತಂದುಕೊಟ್ಟಿದ್ರಂತೆ.
ನಮ್ಗೆ ತುಂಬ ಭಯ ಆಯಿತು. ನಮಗೆ ಜೀವರಕ್ಷಣೆ ಕೊಡೋಕ್ಕೆ ಯಾರೂ ಇಲ್ಲ. ನಮಗೂ ಏಜ್ ಆಗಿದೆ, 68 ಇಯರ್ಸ್ ಆಗಿದೆ, 68 ವರ್ಷ ನನಗೆ. ನಮ್ಮ ಮನೇಲಿ ನಮ್ಮ ಹೆಂಗಸರು ಮಕ್ಕಳು ಯಾರನ್ನೂ ಆಚೆಗೆ ಬಿಟ್ಟಿಲ್ಲ. ನಾವು ಇದ್ದಿದ್ದು ನಾನು, ನನ್ನ ಹೆಂಡತಿ, ನನ್ನ ಚಿಕ್ಕ ಮಗ ಇದ್ದಿದ್ದು. ಬಂದು ಆಚೆ ಬಂದು ಬರೋಕ್ಕೂ ಆಗ್ತಾಯಿಲ್ಲ. ಬೆಳಗಿನ ಜಾವ ಬರುವಾಗ ಎಲ್ಲ ಕಾಂಪೌಂಡ್ ಹಾಕ್ಬಿಟ್ಟಿದ್ರು. ನಾವು ಓಡಾಡೋ ರಸ್ತೆನೇ ಬಂದ್ ಮಾಡಿಬಿಟ್ಟಿದ್ರು. ಈ ರೀತಿಯಾಗಿ ಸುಮಾರು ನಂಗೆ ತಿಳಿದ ಮಟ್ಟ ಒಂದು 20-30 ಜನ ಇದ್ದಾರೆ ಈ ರಾಜಾ ರಿಟ್ಸ್ ಅವರು.
ಒಟ್ನಲ್ಲಿ ಮನೆ ಮಂದಿಗೆ ಇಂದು ನರಕ ಯಾತನೆ ಸೃಷ್ಟಿಯಾಗಿದ್ದು, ಪೊಲೀಸರು ಕ್ಲೋಸ್ ಮಾಡಿದ್ದ ಕಾಂಪೌಂಡ್ ಓಪನ್ ಮಾಡಿಸಿ ದೂರು ದಾಖಲಿಸಿಕೊಂಡಿದ್ದಾರೆ. ತನಿಖೆಯಲ್ಲಿ ಈ ಪ್ರಕರಣ ಯಾವ ತಿರುವು ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡಬೇಕಿದೆ. Charan Moodbidri, Metro Bureau, Guarantee News.